ಒಳ ಮೀಸಲಾತಿ ವಿಚಾರದಲ್ಲಿ ಈಗಾಗಲೇ ನನ್ನ ಹತ್ರನೂ ಕೂಡ ಬಹಳ ಜನ ಬಂದು ಸಮಯ ಸಾಕಾಗೋದಿಲ್ಲ, ಎಕ್ಸ್ಟೆನ್ಷನ್ ಮಾಡಿಸಿ ಅಂತ ಹೇಳಿ ಕೇಳಿದ್ದಾರೆ. ಅದಕ್ಕೆ ಮುಖ್ಯಮಂತ್ರಿಗಳು ಮತ್ತು ಏನು ನಾಗಮೋಹನ್ ದಾಸ್, ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಸಮಿತಿ ಇದೆ, ಅವರು ಇದರ ಬಗ್ಗೆ ತೀರ್ಮಾನ ತಗೋಬೇಕು. ಯಾಕೆಂದ್ರೆ ಇದನ್ನ ಎಕ್ಸ್ಟೆನ್ಷನ್ ಮಾಡಬೇಕಾ ಬೇಡವಾ, ಎಷ್ಟು ಪರ್ಸೆಂಟೇಜು ಇಲ್ಲಿಯವರೆಗೂ ಎನ್ಯೂಮರೇಷನ್ ಆಗಿದೆ, ಡೇಟಾ ಕಲೆಕ್ಷನ್ಸ್ ಆಗಿದೆ, ಅದೆಲ್ಲ ನೋಡಿ ಅವರು ತೀರ್ಮಾನ ತಗೊಳ್ತಾರೆ. ಬಹುಶಃ ಇವತ್ತು ತಗೋಬಹುದು.
ಸರ್, ಆಮೇಲೆ ಈಗ ಸಚಿವ ಸಂಪುಟ ಪುನರ್ರಚನೆ ಬಗ್ಗೆ ಕೆ.ಎಚ್. ಮುನಿಯಪ್ಪ ಹಾಗೆ ರಾಮಲಿಂಗಾರೆಡ್ಡಿ ಅವರು ಕೂಡ ಹೇಳ್ತಾ ಇದ್ದಾರೆ, ಹಿರಿಯರಿಗೆ ನಾಲ್ಕೈದು ಬಾರಿ ಗೆದ್ದಂತವ್ರಿಗೆ ಅವಕಾಶವನ್ನ ಮಾಡಿಕೊಡ್ಬೇಕು, ಒಬ್ಬರೇ ಅಧಿಕಾರ ಅನುಭವಿಸೋದು ಸರಿಯಲ್ಲ ಅನ್ನೋ ಮಾತುಗಳನ್ನು ಹೇಳಿದ್ದಾರೆ.
ಗೊತ್ತಿಲ್ಲ ನನಗೆ, ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡಕ್ ಹೋಗಲ್ಲ.
ಇಲ್ಲ ಸರ್, ಪಕ್ಷದಲ್ಲಿ ತುಂಬಾ ಆಕಾಂಕ್ಷಿಗಳಿದ್ದಾರೆ.
ಇಲ್ಲ, ಇರ್ಬೋದಲ್ಲ. ಈಗ 120, 138 ಜನ ಈಗ, ಅದರಲ್ಲಿ ಕೆಲವರಿಗೆ ಅಷ್ಟೇ ಸಚಿವ ಸ್ಥಾನ ಸಿಗುತ್ತೆ.
ಯಾರಾದ್ರೂ
ಅದನ್ನ ಹೈಕಮಾಂಡ್ನವರು ತೀರ್ಮಾನ ಮಾಡ್ತಾರೆ.